ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಮಧ್ಯಾಹ್ನದ ಮೇಲೆ ತುಂಬಾ ಗಾಳಿ ಬಿಟ್ಟಿತ್ತು. ಗಾಳಿ ಬಿಟ್ಟು ಒಂದು ಐದು ನಿಮಿಷ ಮಳೆ ಆಗಿದ್ದಷ್ಟೇ. ಆದರೆ ಗಾಳಿ ಜಾಸ್ತಿ ಇದೆ. ಆಷಾಢ ಇರೋದ್ರಿಂದ ಗಾಳಿ ಜಾಸ್ತಿ ಅಲ್ವಾ, ಹಾಗಾಗಿ ತುಂಬ ಗಾಳಿ ಬಿಟ್ಟಿರೋದ್ರಿಂದ ಮೇಲೆ ಏನಾಗಿದೆ ನೋಡೋಣ ಅಂತ ಬಂದೆ. ನೋಡಿ, ಗಾಳಿಗೆ ಪಾಟ್ಗಳೆಲ್ಲ ಬಿದ್ದೋಗಿದೆ. ಒಂದೆರಡು ಪಾಟ್ ಬಿದ್ದಿದೆ. ಇಲ್ಲೂ ಕೂಡ ನೋಡಿ, ಇದು ಎಲ್ಲನೂ ಬಿದ್ದಿದೆ, ಇಲ್ಲೂ ಕೂಡ ಬಿದ್ದಿದೆ. ಇದೆಲ್ಲ ವಾಲ್ ಬಿಟ್ಟಿದೆ ಫ್ರೆಂಡ್ಸ್ ಇದೆಲ್ಲ. ಇನ್ನು ಇಲ್ಲಿ ಬಂದರೆ ನೋಡಿ, ಚಂಪಾ ಗಿಡನೇ ಬಿದ್ದೋಗಿದೆ. ಮೊನ್ನೆ ಕೂಡ ಇದು ಬಿದ್ದಿತ್ತು. ಇದು ಆ್ಯಕ್ಚುಲಿ ಮೊನ್ನೆ ನನ್ನ ಮೇಲೆ ಬಿದ್ದಿತ್ತು. ತುಂಬ ದೊಡ್ಡದಿದೆ ಇದು. ಯಪ್ಪ ನೋಡಿ, ತುಂಬ ಉದ್ದ ಬೆಳ್ಕೊಂಡಿರೋದ್ರಿಂದ ಪದೇ ಪದೇ ಬೀಳ್ತಾ ಇರುತ್ತೆ ಇದು. ನಾನು ಆ್ಯಕ್ಚುಲಿ ಮೊನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿದ್ದೆ, ನಿಮಗೆ ತೋರಿಸಿದ್ದೆ ಒಂದು ದಿನದ ಹಿಂದೆ. ಮತ್ತೆ ವಾಪಸ್ ಆ್ಯಸ್ it is ಆಗಿದೆ ಇದು. ಯಾಕಂದರೆ ಗಾಳಿ ತುಂಬ ಇದೆ ಫ್ರೆಂಡ್ಸ್. ಇದು ನೋಡಿ ಗಿಡ ಯಾವ ರೀತಿ ಆಗಿದೆ ಅಂತ. ಗಾಳಿ ಬೀಸಿದಾಗ ಒಂದು ಸರಿ ಇದು ಬಿದ್ದೋಗುತ್ತೆ. ಇದನ್ನು ಕಟ್ ಮಾಡಬೇಕು ಕಟ್ ಮಾಡಬೇಕು ಯಾಕಂದರೆ ಪಾಟ್ ಚಿಕ್ಕದಾಗಿದೆ, ಗಿಡ ದೊಡ್ಡದಾಗಿ ಬೆಳ್ಕೊಂಡಿದೆ. ನನಗಿಂತ ತುಂಬಾ ಹೈಟ್ ಇದೆ, ಒಂದು ಏಳು ಫೀಟ್ ಇರ್ಬೋದು ಅಂತ ಅಂದ್ಕೊತೀನಿ. ನೋಡಿ, ಗಿಡಗಳು ಕೂಡ ಅಷ್ಟೇ ಸಾಕಷ್ಟು ಬಾಗೋಗ್ಬಿಟ್ಟಿದ್ದಾವೆ ಕೆಲವೊಂದು. ತುಂಬ ಗಾಳಿ ಇದೆ, ಹಾಗಾಗಿ ಕೆಲವೊಂದು ಅವು ಮೇಲೆ ಇರೋ ಗಿಡಗಳನ್ನೆಲ್ಲ ನಾನು ಕೆಳಗಡೆ ಇಡೋಣ ಅಂತ ಬಂದಿದ್ದೆ. ಆ್ಯಕ್ಚುಲಿ ಅವನ್ನೆಲ್ಲ ಕೆಳಗಡೆ ಇಟ್ಬಿಡ್ತೀನಿ, ಇಲ್ಲಾಂದರೆ ಕೆಳಗಡೆ ಬಿತ್ತು ಅಂದರೆ ಆ ಕಡೆ ಮತ್ತು ಯಾರ ತಲೆ ಮೇಲಾದರೂ ಬಿದ್ದರೆ ಕಷ್ಟ. ಹಾಗಾಗಿ ನಾನು ಕೆಳಗಡೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೆರಡು ದೊಡ್ಡ ಪಾಟ್ಗಳನ್ನು ಕೂಡ ನಾನು ಇಟ್ಟಿದ್ದೀನಿ, ಅದನ್ನು ಕೂಡ ಇವಾಗ ತೆಗಿತೀನಿ. ನಾನು ತೆಗೆದು ಕೆಳಗಡೆನೇ ಇಟ್ಕೊತೀನಿ ಆದಷ್ಟು. ಹಾಗೆ ಇದು ನೋಡಿ, ಸ್ಟ್ಯಾಂಡ್ ಯಾವ ರೀತಿಯಾಗಿ ವಾಲಿದೆ ಅಂತ. ದೊಡ್ಡ ದೊಡ್ಡ ಗಿಡಗಳನ್ನು ಇಟ್ಟರೆ ಇದೇ ಸಮಸ್ಯೆ. ಸ್ಟ್ಯಾಂಡ್ ಮೇಲೆ ಇಟ್ಟರೆ ಈ ರೀತಿ ಇದಾಗತ್ತೆ, ಕೆಳಗಡೆ ಇಟ್ಟರು ಕೂಡ ಅದು ಸೀಳೋಗುತ್ತೆ, ಆ ರೀತಿ ಆಗ್ಬಿಡ್ತವೆಲ್ಲ.
ಇಲ್ಲಿ ನೋಡಿ, ಒಂದು ಬೆಂಡೆಕಾಯಿ ಆಗಿದೆ. ಹಾಗೆ ನಾನು ಅವತ್ತು ಒಂದು ಕಟಿಂಗ್ ಹಾಕಿದ್ದೆ ಪೋರ್ಚುಲಕ, ಅದರಲ್ಲಿ ನೋಡಿ ಒಂದು ಹೂ ಬಿಟ್ಟಿದೆ ಇವತ್ತು. ಇದೆಲ್ಲ ಅಲ್ಲಲ್ಲಿ ಒಂದೊಂದು ಕಟಿಂಗ್ಸ್ ಹಾಕ್ಕೊಂಡಿದ್ದೀನಿ ನಾನು. ಇದೊಂದು ಗಿಡ ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇಲ್ಲಿ ನೋಡಿ ಮತ್ತೆ ಕಸ ಬಿದ್ದಿದೆ. ಇದು ಎಲೆಗಳು ನೋಡಿ, ಎಲ್ಲ ಬಾದಾಮಿ ಗಿಡದ ಎಲೆಗಳಿದು. ಇದ್ರ ಎಲೆಗಳೇ ಜಾಸ್ತಿ ಇರುತ್ತೆ ನನ್ನ ಗಾರ್ಡನ್ನಲ್ಲಿ. ಈಗ ಗಾಳಿ ಬೇರೆ ಜಾಸ್ತಿ ಇರೋದ್ರಿಂದ ಇದಿಷ್ಟು ಕಸ ಜಾಸ್ತಿ ಬರುತ್ತೆ. ನಾನು ಡೈಲಿ ಕಸ ಬಳಿಬೇಕು, ಆ ರೀತಿಯಾಗಿದೆ. ನಿನ್ನೆ ಬಳಿಯೋಕ್ಕಾಗಲಿಲ್ಲ ನನಗೆ, ಯಾಕೆ ಅಂದರೆ ಮಳೆ ಬಂತು, ಹಾಗಾಗಿ ನನಗೆ ಬಳಿಯೋಕ್ಕಾಗಲಿಲ್ಲ. ಈಗ ನೋಡಿ ಇಲ್ಲೊಂದು ಪಾಟ್ ಬಿದ್ದಿದೆ. ಇದು ಕಡ್ಡಿ ಮುರಿದೋಗಿದೆ ನೋಡಿ. ಡೈಲಿ ಬಳಿಬೇಕು ಕಸನ, ಆ ರೀತಿಯಾಗಿದೆ ನೋಡಿ. ಇಲ್ಲೊಂದು ಹಣ್ಣಾಗಿದೆ, ಇನ್ನೊಂದು ಚೂರು ಹಣ್ಣಾಗಬೇಕಿದು. ಹಾಗೆ ಹೂನು ಬರ್ತಾ ಇದೆ, ಕಾಯಿ ಕೂಡ ಬರ್ತಾ ಇದ್ದಾವೆ ಇದರಲ್ಲಿ, ನೋಡಬೇಕು. ನೋಡಿ, ನಾನು ಈ ಒಂದು ಖಾಲಿ ಡಬ್ಬ ಇತ್ತು, ಇದನ್ನು ಎರಡು ತೊಗೊಂಡು ಬಂದಿದ್ದೀನಿ. ಇದು ಯಾಕೆ ಅಂದರೆ ಇಲ್ಲಿ ಒಂದು ಟೈಲ್ಸ್ ಖಾಲಿ ಇದೆ ನನ್ನ ಹತ್ರ, ಸಣ್ಣದು. ಅದನ್ನು ಸ್ಟ್ಯಾಂಡ್ ಥರ ಮಾಡಿ ಒಂದು ಎರಡು ಮೂರು ಪಾಟ್ ಹಿಡಿಯುತ್ತೆ ಅನ್ನೋಕ್ಕೋಸ್ಕರ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿದೆಯಲ್ಲ ಇದು. ಇದನ್ನು ನಾನೇನು ಮಾಡ್ತೀನಿ, ಈ ರೀತಿಯಾಗಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ಪಾಟ್ಗಳು ಇದ್ರ ಮೇಲೆ ಚೆನ್ನಾಗಿ ಕುತ್ಕೊಳತ್ತೆ. ಇದರಲ್ಲಿ ಬೇಕಿದ್ರೆ ನೀವು ಮರಳನ್ನು ತುಂಬಿ ಆ ಡಬ್ಬದಲ್ಲಿ ತುಂಬಿಟ್ಟು ಇಡ್ಬೋದು. ಇದು ನೋಡಿ, ಆರಾಮಾಗಿ ಚಿಕ್ಕ ಪಾಟು ಒಂದು ಮೂರು ಹಿಡಿಯುತ್ತೆ ಇದು. ಇದನ್ನೇ ಇಟ್ಬಿಟ್ಟು ತೋರಿಸ್ತೀನಿ ಸದ್ಯಕ್ಕೆ ನಾನು ನಿಮಗೆ. ಇಲ್ಲಿ ನೋಡಿ, ಮೂರು ಪಾಟ್ ಹಿಡಿತು. ಹಾಗೆ ಇಲ್ಲಿ ಒಂದಿಷ್ಟು ಇದೆಯಲ್ಲ, ಕೆಳಗಡೆ ಒಂದಿಷ್ಟಿದೆ, ಅದನ್ನು ತೊಗೊಂಡು ಬಂದು ಇಡ್ತೀನಿ ನಾನು ಇದರಲ್ಲಿ.
ಫ್ರೆಂಡ್ಸ್ ನೋಡಿ, ಇದು ಸ್ಟ್ರಾಬೆರಿ ಗಿಡ ನಾನು ತರಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಇದು. ಇದನ್ನು ನಾನು ರೀಪಾಟ್ ಮಾಡಿದ್ದೀನಿ. ಇದು ಕಂಡೀಷನ್ ಈ ರೀತಿಯಾಗಿದೆ, ನೋಡಬೇಕು ಇದು ಬರುತ್ತಾ ಇಲ್ವಾ ಗೊತ್ತಿಲ್ಲ ನನಗೆ. ಇದನ್ನು ಆದಷ್ಟು ನಾನು ಬಾಲ್ಕನಿನಲ್ಲೇ ಇಡ್ತೀನಿ, ಟೆರಸಲ್ಲೇನು ಇಡಲ್ಲ. ಹಾಗೆ ಇದೊಂದು ಮೂರು ಗಿಡಗಳನ್ನು ನಾನು ರಿಪಾಟ್ ಮಾಡಿ ಇಟ್ಟಿದ್ದೀನಿ. ಇದು ತುಂಬ ದೊಡ್ಡ ಪಾಟ್ಗಳಲ್ಲಿತ್ತು, ಅದನ್ನು ತೆಗೆದು ನಾನು ಇದರಲ್ಲಿ ಹಾಕಿ ಇಟ್ಟಿದ್ದೀನಿ. ಹಾಗೆ ಇದೊಂದು ಪಾಟ್ ರಿಪಾಟ್ ಮಾಡಿದ್ದೀನಿ. ಇದು ಖಾಲಿ ಇತ್ತು. ನಾನು ವೇಸ್ಟ್ ಎಲೆಗಳು ಆಮೇಲೆ ತರಕಾರಿ ಸಿಪ್ಪೆನ ಹಾಕಿಬಿಟ್ಟು ಈ ಪಾಟನ್ನು ರೆಡಿ ಮಾಡಿದ್ದೀನಿ. ರೆಡಿ ಮಾಡಿ ಈ ಅಜ್ವಾನ್ ಎಲೆದು ಕಟ್ಟಿಂಗ್ಸ್ ಹಾಕಿದ್ದೆ ನಾನು. ಅದರಲ್ಲಿ ಒಂದು ಕಟ್ಟಿಂಗನ್ನು ನಾನು ಇದರಲ್ಲಿ ಇಟ್ಟಿದ್ದೀನಿ. ಈ ಅಜ್ವಾನ್ ಎಲೆ ಇರಲೇಬೇಕು ಮನೆಯಲ್ಲಿ, ಮಕ್ಕಳಿದ್ದ ಮನೆಯಲ್ಲಂತೂ ಕಂಪಲ್ಸರಿಯಾಗಿ ಇದು ಇರಬೇಕು ಅಂತ ಹೇಳ್ತೀನಿ ನಾನು. ತುಂಬಾ ಒಳ್ಳೆಯದು. ಜ್ವರ, ಕೆಮ್ಮು, ನೆಗಡಿ, ಶೀತ ಆದರೆ ಮಕ್ಕಳಿಗೆ ಕೊಡ್ಬೋದು, ನಾವು ಕೂಡ ತಿನ್ಬೋದು ಇದನ್ನು. ಇದನ್ನು ಒಂದು ಹರಳುಪ್ಪು ಹಾಕಿ ತಿಂತಾರೆ. ನಾವೆಲ್ಲ ಹೊಟ್ಟೆ ನೋವು ಅಂದರೂ ಕೂಡ ಇದನ್ನೇ ಕೊಡ್ತಿದ್ರು ನಮ್ಮ ಮನೆಯಲ್ಲಿ. ಇದನ್ನು ನಾನು ರಿಪಾಟ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಆಮೇಲೆ ಒಂಚೂರು ಬಿಸಿಲು ಬೀಳೋ ಜಾಗಕ್ಕೆ ಇಟ್ಕೊತೀನಿ. ಅದು ಮೂರು ಕೆಲೆಂಚು ಗಿಡ ತೋರಿಸಿದ್ನಲ್ಲ, ಅದು ಇದರಲ್ಲಿತ್ತು. ಇದನ್ನು ಪಾಟ್ ಖಾಲಿ ಮಾಡ್ತಾಯಿದ್ದೀನಿ ನಾನು. ಇದು ನೋಡಿ ಸೊಪ್ಪು ತುಂಬ ಬೆಳ್ಕೊಂಡಿದೆ. ಇದನ್ನೆಲ್ಲ ತೆಗೆದ್ಬಿಟ್ಟು ಇದರಲ್ಲಿ ಬೇರೆ ಯಾವುದಾದ್ರೂ ಗಿಡ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಪಾಟಲ್ಲೂ ಕೂಡ ಅಷ್ಟೇ, ಇದರಲ್ಲಿ ಈ ಮೆಣಸಿನ್ಕಾಯಿ ಗಿಡ ಬೆಳ್ಕೊಂಡಿದೆ. ಇದನ್ನು ಕೂಡ ನಾನು ರಿಪಾಟ್ ಮಾಡಬೇಕು. ರಿಪಾಟ್ ಮಾಡಿ ಇದನ್ನು ಮೇಲೆ ಟೆರೆಸಲ್ಲಿ ಇಡ್ತೀನಿ. ಹಾಗೆ ಈ ಕಟಿಂಗ್ಸ್ ಎಲ್ಲ ಹಾಕಬೇಕಾದ್ರೆ ಒಂದು ಸಣ್ಣ ಕಡ್ಡಿ ಬಿದ್ದಿತ್ತು ಈ ಅಜ್ವಾನ್ ಗಿಡ. ಒಂದು ಸಣ್ಣ ಕಡ್ಡಿ ಕೂಡ ಸಾಕು ಫ್ರೆಂಡ್ಸ್ ಇದಕ್ಕೆ. ತುಂಬ ಚೆನ್ನಾಗಿ ಗ್ರೋ ಆಗಿದೆ ನೋಡಿ ಇದರಲ್ಲಿ. ಹಾಗೆ ಕೋಲಿಯಸ್ ಗಿಡದಲ್ಲಿ ಹೂಗಳು ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ ಮಾತ್ರ. ನೋಡಿ ಇಲ್ಲೆಲ್ಲ ಹೂ ಬಿಟ್ಟಿದೆ, ಇದರಲ್ಲಿ ಬರೋದಿದೆ. ಇದರಲ್ಲಿ ತುಂಬ ಸಾಸಿವೆ ಕಾಳಿಗಿಂತ ಚಿಕ್ಕದಾಗಿರುತ್ತೆ ಬೀಜ. ಅದು ಉದುರ್ಬಿಟ್ಟು ಮತ್ತೆ ವಾಪಸ್ ಇದರಲ್ಲೇ ಹಾಕಿದ್ವಿ ಅಂದರೆ ಮತ್ತೆ ಇದರಲ್ಲೇ ಹುಟ್ಕೊಳುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಕೋಲಿಯಸ್ ಗಿಡ ನೋಡೋದಕ್ಕೆ. ಕಟಿಂಗ್ ಕೂಡ ಬರುತ್ತೆ, ಬೀಜದಿಂದ ಕೂಡ ಬರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.